ಎಸ್.
ಶ್ರೀ ಚಾಮುಂಡೇಶ್ವರಿ ಸಂಸ್ಥೆಯ ಕಸ್ತೂರಿ ಕನ್ನಡ ಗಿರೆಬಾಜಿ ಪಾರಿವಾಳ ಕ್ರೀಡೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇವತ್ತಿನ ನಮ್ಮ ಚಾಮುಂಡೇಶ್ವರಿ ಸಂಸ್ಥೆಯ ಅಂಬಾರಿ ಪಡೆ ಎರಡನೇ ಸುತ್ತಿನ ಆವೃತ್ತಿಯಲ್ಲಿ ಬೆಂಗಳೂರು ನಗರದ ಇಪ್ಪತ್ತು ದಾಬ್ಡಿಗಳು ಇಂದು ಹಾರಾಟ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ವು. ಬಹಳ ಅದ್ಭುತವಾಗಿ ಇಪ್ಪತ್ತು ದಾಬ್ಡಿಗಳು ಸೆಣಸಾಡ್ತಾ ಇದ್ವು. ಅದರಲ್ಲಿ ಇಂದಿನ ಟಾಪ್ ಫೈವ್ ದಾಬ್ಡಿ ಪ್ರಥಮ ಎರಡನೇ ಸುತ್ತಿನ ಆವೃತ್ತಿಯ ಐದು ಪ್ರಥಮ ಸ್ಥಾನಕ್ಕೆ ಭಾಜನರಾದಂತ ಐದು ದಾಬಡಿಗಳು. ಪ್ರಥಮ ಸ್ಥಾನಕ್ಕೆ ನಮ್ಮ ಬೆಂಗಳೂರು ನಗರದ ಹೆಸರಾಂತ ದಾಬಡಿಗಳಲ್ಲಿ ಒಂದಾಗಿ ಹೊರಚಿಮ್ಮಿದ ಶ್ರೀ ಎನ್ ಆರ್ ದಾಬಡಿ, ಟಿ ದಾಸರಳ್ಳಿ, ಬೆಂಗಳೂರು. ಗಿರೆಬಾಜಿ ಕಲಾ ಪ್ರಪಂಚಕ್ಕೆ ಬಹಳ ಉನ್ನತ ಮಟ್ಟದ ಕೊಡುಗೆಗಳನ್ನು ಕೊಟ್ಟಂತಹ ಸನ್ಮಾನ್ಯ ಶ್ರೀ ಮಾಗಡಿ ರಾಜಣ್ಣನವರ ಗರಡಿ ಶ್ರೀ ನಾಗೇಂದ್ರ, ರಾಕಿ, ರೋಹಿತ್, ಗಾಂಧಿ, ಆಕಾಶ್ ಮತ್ತು ಗೆಳೆಯರ ಬಳಗ ಇಂದು ಹತ್ತು ಗಂಟೆ ಮೂವತ್ತೈದು ನಿಮಿಷಗಳ ಕಾಲ ಮಕ್ಷಿ ಹಕ್ಕಿನ ಎರಡನೇ ಸುತ್ತಿನ ಆವೃತ್ತಿಯಲ್ಲಿ ಇಂದಿನ ಪ್ರಥಮ ಸ್ಥಾನಕ್ಕೆ ಅವರು ಹೆಜ್ಜೆ ಇಟ್ಟಿದ್ದಾರೆ. ಮತ್ತೆ ಹೋದ ವಾರ ಐದನೇ ಪ್ರೈಸು ತಗೊಂಡಿದ್ರು ನಮ್ಮ ನಾಗಣ್ಣ ಅವರು. ಇದೇ ನಮ್ಮ ಅಂಬಾರಿ ಪಡೆಯಲ್ಲಿ ಎರಡು ವಾರದಲ್ಲೂ ಅವ್ರು ಬಹುಮಾನ ಪಡ್ಕೊಂಡಿದ್ದಾರೆ. ಆ ನಮ್ಮ ರಾಜಣ್ಣನವರ ಮನೆ ದೇವರಾದಂತ ವಸಂತ ವಲ್ಲಭರಾಯ ಸ್ವಾಮಿಯ ಅನುಗ್ರಹ ಆಶೀರ್ವಾದದಿಂದ, ನಮ್ಮ ರಾಜಣ್ಣನವರ ಅನುಗ್ರಹದಿಂದ ಮೂರನೇ ಸುತ್ತಿನ ಆವೃತ್ತಿಯಲ್ಲಿ ಎನ್ ಆರ್ ದಾಬಡಿ ಅವರು ಪ್ರಥಮ ಸ್ಥಾನ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅಭಿಮಾನ ಪೂರ್ವಕವಾಗಿ ಹೇಳ್ತೀನಿ. ಇಪ್ಪತ್ತು ದಾಬಡಿವರೆಗೂ ಸೇರಿ ಹೇಳ್ತಾ ಇದ್ದೀನಿ.
ಹೌದು, ತಪ್ಪಾಗುತ್ತೆ.
ಇದು ಇಲ್ಲಿ ಈ ಸ್ಥಳದಲ್ಲಿ ಇರೋದ್ರಿಂದ ಎನ್ ಆರ್ ದಾವಡಿ ಅವ್ರಿಗೆ ಹೇಳ್ತಾ ಇದ್ದೀನಿ.
ಹೌದು.
ನಾನು ಇದ್ದ ಸ್ಥಳದಿಂದ ಇನ್ನು ಹತ್ತೊಂಬತ್ತು ದಾಬಡಿವರೆಗೂ ಹೇಳ್ತಾ ಇದ್ದೀನಿ. ಪ್ರಥಮ ಸ್ಥಾನಕ್ಕೆ ನೀವೆಲ್ಲರೂ ಇಪ್ಪತ್ತು ಜನ ಫೈ ಪೈಪೋಟಿ ಹಾಕಿ ಈ ಒಂದು ಪ್ರಥಮ ಸ್ಥಾನನ ಪಡ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ನಾನು ಬಂದಿದ ತಕ್ಷಣ ನಮ್ ನಾಗಣ್ಣ ಅವ್ರನ್ನ ಕೇಳಿದೆ, ನಾಗಣ್ಣ ಇದು ಹೊಸ ವಿನ್ಯಾಸದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ, ಇದು ಇದರ ವೈಶಿಷ್ಟ್ಯತೆ ಬಗ್ಗೆ ಅಂದ್ರೆ ಇಲ್ಲ, ಇಂಥ ವಿಭಾಗಗಳು ಬಂದಾಗ ಒಬ್ಬ ಶೋಕ್ದಾರ ತನ್ನಲ್ಲಿರೋ ಕಲೆನ ಹೊರಗಿನ ಪ್ರಪಂಚಕ್ಕೆ ತೋರ್ಸಕ್ಕೆ ಒಂದು ವೇದಿಕೆ ಆಗಿದೆ. ಇದು ಚೆನ್ನಾಗಿದೆ. ಇನ್ನ ಏನಾದ್ರು ಹೊಸ ವಿನ್ಯಾಸ ಇದನ್ನ ರೂಪಿಸ್ಕೊಳ್ಳಿ, ಮಾಡಿಕೊಟ್ರೆ ನಮ್ಮಂತ ಶೋಕ್ದಾರಗಳಿಗೆ ಅನುಕೂಲ ಆಗುತ್ತೆ ಅಂದ್ರು. ಖಂಡಿತ ಮಾಡೋಣ ಮುಂದಿನ ದಿನಗಳಲ್ಲಿ ಬೇರೆ ತರ ಒಂದು ಹೊಸ ವಿನ್ಯಾಸದ ವಿಭಾಗಗಳು. ಇವತ್ತು ಹತ್ತು ಗಂಟೆ ಮೂವತ್ತೈದು ನಿಮಿಷ ಅಕ್ಕಿ ಆಡೈತೆ. ಹೋದ್ವಾರ ಏಳು ಗಂಟೆ ಮೂವತ್ತೇಳು ನಿಮಿಷನಾ ಹದಿನಾಲ್ಕು ನಿಮಿಷ ಪ್ರಥಮ ಸುತ್ತಿನ ಆವೃತ್ತಿಯಲ್ಲಿ, ಎರಡನೇ ಸುತ್ತಿನ ಆವೃತ್ತಿಯಲ್ಲಿ ಈ ಎರಡು ಆ, ಇದನ್ನ ಲೆಕ್ಕ ಹಾಕಿದ್ರೆ ಕನಿಷ್ಠ ಪಕ್ಷ ಹದಿನೆಂಟುವರೆ ಅವರ್ ಚಿಲ್ಲರೆ ಹೋಗಿದ್ದೀರ.
ಹದಿನಾಲ್ಕು.
ನೀವು ಇವತ್ತು ಆಡಿದ ಅಕ್ಕಿ ಬಗ್ಗೆ ಏನ್ ಹೇಳಕ್ ಇಚ್ಛೆ?
ಅಕ್ಕಿ ಇನ್ನ ಸ್ವಲ್ಪ ಒಳ್ಳೆ ಟೈಮ್ ಆಡ್ಬೇಕು ಅನ್ನೋ ಭರವಸೆ ನಿಮ್ಗಿತ್ತ, ಇಲ್ಲ ಆಡಿರೋದೇ ಹೆಚ್ಚು ತುಂಬಾ ಚೆನ್ನಾಗಿ ಆಡಿ ಭರ್ತಿ ಮಾಡಿದ್ವಿ ಅನ್ನೋದಕ್ಕೆ ತೃಪ್ತಿ ಇದೆ?
ನಾನ್ ಮಾತಾಡ್ತೀನಿ.
ಹೇಳಿ ಅಣ್ಣ.
ಈಗ ರೆಕ್ಕೆ ಕಿತ್ತಾಕಿ ಹಕ್ಕಿಗಳು ಬಿಡೋ ಟೈಮಲ್ಲಿ ಕಾಯಿಲೆ ಬಂದ್ಬಿಡ್ತು.
ಹಾ,
ಇನ್ನೇನ್ ರೆಕ್ಕೆ ಕೀಳ್ಬೇಕಾಯ್ತು, ಕಾಯಿಲೆ ಬಂದು ಒಂದ್ ಅರವತ್ತು ಎಪ್ಪತ್ತು ಪಟ ಸತ್ತೋದ ಇಲ್ಲಿ ಬಿಡೋ ಹಕ್ಕಿಗಳೆಲ್ಲ ಸತ್ತೋಗ್ಬಿಟ್ಟು. ಸೊ ಹಂಗಾಗಿ
ಇಲ್ಲಿ
ಅಲ್ಲೇ ನಿಲ್ಸೋದು.
ನಮ್ಗೆ ಏನ್ ಅನ್ಸುತ್ತೆ, ಈ ಅಕ್ಕಿ ಆರಿದ್ದೆ ಇವತ್ತಿಗೆ ದೊಡ್ಡ ವಿಷಯ ಅನ್ಸುತ್ತೆ.
ಹ್ಮ್
ತುಂಬಾ ಕಷ್ಟ ಆಯ್ತು ನಮ್ದು. ಹೋದ ವರ್ಷ ಆರಿದ್ದ ಅಕ್ಕಿನೂ ಆರ್ತಾ ಇಲ್ಲ ಈಗ. ಆರೇಳು ಅವರಲ್ಲೇ ಅದು ನಿಂತೋಗ್ಬಿಟ್ಟಿದೆ. ಯಾಕಂದ್ರೆ ಕಾಯಿಲೆ ದಾವಡಿ ಇದು ನಮ್ದು.
ಹ್ಮ್ ಹ್ಮ್
ಈಗಲೂ ಕಾಯಿಲೆ ಇದೆ, ಅಲ್ಲಿ ಆ ಕಡೆ ಹಾಕಿದೀವಿ, ಆಸ್ಪತ್ರೆ ಕ್ವಾರಂಟೈನ್ ಅಲ್ಲಿ ಹಾಕಿದೀವಿ. ಇದು ಆರಿದ್ದು ನಮ್ಗೆ ತುಂಬಾ ಸಂತೋಷ ಇವತ್ತು ನಾವು ಮಾತು ನಾನು ಹೇಳ್ತೀನಿ ಈಗ.
ಅಂದ್ರೆ ಅಣ್ಣ, ನಿಮ್ಮ ನೀವು ಅವತ್ತಿನ ಕಾಲದಿಂದ ನಿಮ್ಮ ಹಳೆ ತಳಿಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅದನ್ನ ಮುತುವರ್ಜಿ ಮಾಡಿಕೊಂಡು ನೀವು, ಯಾಕಂದ್ರೆ ನಾನು ನಮ್ಮ ನಾಗಣ್ಣನ ಹತ್ರ ದಾವಡಿಗೆ ನಾನು ಪುಸ್ತಕ ಕೊಡಕ್ಕೆ ಅದಕ್ಕೆ ಇದಕ್ಕೆ ಬಂದಾಗ ಅವರು ಯಾವ್ದಾವ್ದೋ ನಾಟಿ ಔಷಧಿಗಳು ಅದೆಲ್ಲ ಗೋಲಿಗಳು ಉಂಡೆಗಳು ಮಾಡಿ ಇಟ್ಕೊಂಡಿರ್ತಾ ಇದ್ರು.
ಹೌದು ಹೌದು ಹೌದು
ಏನಣ್ಣ ಅಂದಾಗ ಯಾವ್ದೋ ಒಂದು ನುಗ್ಗೆಕಾಯಿ ಎಲೆಯಲ್ಲಿ ಮಾಡಿರೋದು ಯಾವ್ದೋ ಒಂದು ಇದಕ್ಕೆ ಇದು ಮಾಡಿದ್ರೆ ನಮ್ ಗುರುಗಳು ಈ ತರ ಹೇಳ್ಕೊಟ್ಟವ್ರು ನಮ್ ರಾಯಣ್ಣ ಅವರು ಅಂದಾಗ, ನಮ್ಮ ಆ ಪುರಾತನ ಕಾಲದಲ್ಲಿ ಏನು ಒಂದು ಗಿರೇಬಾಜಿ ಮಹತ್ವ ಇತ್ತು ಅದೆಲ್ಲೂ ನಶಿಸಿ ಹೋಗಿಲ್ಲ, ಇನ್ನ ಜೀವಂತವಾಗೇ ಇದೆ ಅನ್ನಕ್ಕೆ ಆ ನಾನು ಎನ್ ಆರ್ ದಾಬ್ಡಿಯಲ್ಲಿ ನೋಡಿದ್ದೀನಿ.
ಹ್ಮ್ ಹೌದು ಹೋಗಿಲ್ಲ, ಇದೆ ಇದೆ. ಹೌದು
ಯಾಕಂದ್ರೆ ಈ ಅಪ್ಪ ತೆರೆದ ಪುಸ್ತಕ ಇದ್ದಂಗೆ ನಾಗಣ್ಣ ಅವರು.
ಹೌದು
ಅವ್ರು ಏನೇ ಇದ್ರು ಯಾವ್ದೋ ಒಂದು ನುಗ್ಗೆಕಾಯಿ ಎಲೆಯಲ್ಲಿ ಮಾಡಿರೋದು ಯಾವ್ದೋ ಒಂದು ಇದಕ್ಕೆ ಇದು ಮಾಡಿದ್ರೆ ನಮ್ ಗುರುಗಳು ಈ ತರ ಹೇಳ್ಕೊಟ್ಟವ್ರು ನಮ್ ರಾಯಣ್ಣ ಅವರು ಅಂದಾಗ, ನಮ್ಮ ಆ ಪುರಾತನ ಕಾಲದಲ್ಲಿ ಏನು ಒಂದು ಗಿರೇಬಾಜಿ ಮಹತ್ವ ಇತ್ತು ಅದೆಲ್ಲೂ ನಶಿಸಿ ಹೋಗಿಲ್ಲ, ಇನ್ನ ಜೀವಂತವಾಗೇ ಇದೆ ಅನ್ನಕ್ಕೆ ಆ ನಾನು ಎನ್ ಆರ್ ದಾಬ್ಡಿಯಲ್ಲಿ ನೋಡಿದ್ದೀನಿ.
ಹೌದು ಹೋಗಿಲ್ಲ, ಇದೆ ಇದೆ. ಹೌದು
ಯಾಕಂದ್ರೆ ಈ ಅಪ್ಪ ತೆರೆದ ಪುಸ್ತಕ ಇದ್ದಂಗೆ ನಾಗಣ್ಣ ಅವರು.
ಹೌದು
ಅವ್ರು ಏನೇ ಇದ್ರು ಓಪನ್ ಆಗಿ ಹಿಂಗೈತೆ ಸಾರ್, ನಮ್ಮ ಹತ್ರ ಐತೆ ನೋಡಿ ಅಂತ ಹೇಳ್ತಾರೆ.
ಹೌದು
ಯಾವ್ದು ಮುಚ್ಚುಮರೆ ಮಾಡಲ್ಲ. ಯಾಕಂದ್ರೆ ನಿಮ್ಗೆಲ್ಲಾದ್ರೂ ಯಾವ ತರ ಎಲ್ಲಾದ್ರೂ ಬೇರೆ ದಾವಡಿಗಳಲ್ಲಿ ಇಂಥ ಒಂದು ಅವುಗಳ ಅವಘಡಗಳು ನಡೆದಾಗ ದಯವಿಟ್ಟು ಅವ್ರಿಗೆ ನನ್ನ ನಂಬರ್ ಕೊಡಿ, ನಾನು ನಾನು ಅವ್ರಿಗೆ ವಿಚಾರ ತಿಳಿಸ್ತೀನಿ, ಹಿಂಗ್ ಮಾಡ್ಕೊಳ್ಳಿ ಅಂತ.
ಹ್ಮ್
ಇದು ಎಲ್ಲಾ ದಾವಡಿಯವರು ಎಲ್ಲಾ ಸೋಗ್ದಾರ್ಗಳು ಅನುಕರಣೆ ಮಾಡ್ಕೊಂಡಾಗ ನಮ್ಮ ಗಿರೇಬಾಜಿ ತಳಿಗಳು ಅಳಿವು ಉಳುವಿನ ಅಂಚಿನಲ್ಲಿರೋದನ್ನ ನಾವು ಕಾಪಾಡ್ಕೊಂಡು ಬಿಡ್ಬೋದು.
ಹೌದು ಹೌದು ಉಳಿತವೆ, ಕಾಪಾಡ್ಕೋಬೋದು, ಉಳಿತವೆ.
ಅದನ್ನ ನಾವೆಲ್ಲರೂ ಪ್ರತಿಯೊಂದು ದಾವಡಿಯವ್ರಿಗೆ ನಾವು ಸಹಕಾರ ಕೊಟ್ಟು ಅವ್ರಿಗೆ ಉತ್ತೇಜನ ಕೊಟ್ಟು ಇದನ್ನ ಮಾರ್ಗದರ್ಶನ ಕೊಟ್ಟು ಮುಂದುವರಿಬೇಕು ಅನ್ನೋದು ನನ್ನ ಮಾತು. ನಗಣ ಇವತ್ತು ಅಕ್ಕಿ ಆಡೈತೆ, ಬಹಳ ಅದ್ಭುತವಾಗಿ ಅಕ್ಕಿ ಆಡೈತೆ. ಸಿಂಗಲ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ತುಂಬಾ ಖುಷಿ ಕೊಡ್ತೈತೆ. ಅದು ಕಮ್ಮಿ ಟೈಮ್ ಮಾಡಿ
ಇಲ್ಲ ಅಂದ್ರೆ ನಿಮ್ ಲೆಕ್ಕಾಚಾರದ ಪ್ರಕಾರ ಒಂದ್ ಹನ್ನೆರಡು ಅವರ್ ಇತ್ತು ಟೈಮ್ ಇದು, ಹನ್ನೆರಡು ಅವರ್.
ಹನ್ನೆರಡು ಅವರ್ ಉಡನ್ಗೆಲ್ಲ ಆಡಿತ್ತು.
ಹಾ
ಫಸ್ಟ್ ರೌಂಡ್ಗೆ ಒಂಬತ್ತು ಅವರ್ ಮೂರು ನಿಮಿಷ ಆಡ್ತು ರಾಘವೇಂದ್ರ ಪಡೆಗೆ.
ಹ್ಮ್ ಹಾ
ಮೊನ್ನೆ ಮಿಸ್ ಆಗಿ ಅವತ್ತು ಎಂಟೂವರೆ ಅವರ್ ಆಡ್ತು ಎರಡನೇ ರೌಂಡ್ಗೆ. ಇದು ಮೂರನೇ ರೌಂಡ್ಗೆ ಅಕ್ಕಿ ಆಡ್ತಾ ಇದೆ ಚಾಮುಂಡೇಶ್ವರಿ.
ಹೌದಾ?
ಹಾಂ
ಅಂದ್ರೆ ನಿಮ್ಮ ಪ್ರಕಾರ ಇವತ್ತಿನ ಹಾರಾಟಕ್ಕೆ ತೃಪ್ತಿ ಇದೆ?
ಹಾಂ, ತೃಪ್ತಿ ಐತೆ, ತೃಪ್ತಿ.
ತೃಪ್ತಿ ಇದೆ. ಆ ನಮ್ಮ ಸಂಸ್ಥೆಯ ಹೆಗ್ಗೇಳಿಕೆ ಪಂಚಾಯತ್ದಾರಂತ ಶ್ರೀಯುತ ಅಭಿ ಅವರೇ, ಇಲ್ಲಿ ಬನ್ನಿ.
ಇವತ್ತು ಮೊದಲನೇ ಒಂದು ವಾರದಲ್ಲಿ ಏಳು ಓವರ್ ಹದಿನಾಲ್ಕು ನಿಮಿಷ ಅಕ್ಕಿ ಆಡ್ತು. ಅದು ಯಾವ ಬಣ್ಣ? ರೇಗ್ದಾರ್. ಎರಡನೇ ಆವೃತ್ತಿಯಲ್ಲಿ ಇವತ್ತು ಮಕ್ಷಿ ಬಿಟ್ಟಿದ್ರು. ಅದರ ಒಂದು ಬಾಜಿ, ಅದರ ಒಂದು ವೈಶಿಷ್ಟ್ಯತೆ, ಅದು ಇವತ್ತು ರೆಕ್ಕೆ ಬೀಸಿದಂತ ಒಂದು ಆ ಶೈಲಿ, ಅದು ಬರ್ತಿಗೆ ಬಂದಾಗ ನಮ್ಮ ಕಮಿಟಿ ಉಪಾಧ್ಯಕ್ಷರಾದ ಮೋಹನ್ ಅಣ್ಣ ಮತ್ತು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮಹೇಶ್ ರೆಡ್ಡಿ ಅವರು ಬಹಳ ವೀಕ್ಷಣೆ ಮಾಡ್ತಾ ಇದ್ರು. ಹೇಳಿದ್ರು, ಅರೆ ಬಹಳ ಅದ್ಭುತವಾದ ಬಾಜಿ, ಬಹಳ ಅದ್ಭುತವಾದ ಬರ್ತಿ, ಎವರ್ ಗ್ರೀನ್ ಅಂತ ಹೇಳ್ಬಿಟ್ಟು ಹೋದ್ರು ನನಗೆ. ಅಂದ್ರೆ ಆ ಒಂದು ಅವ್ರ ವರ್ಣನೆಗೆ ನೀವು ಬೆಳಿಗ್ಗೆಯಿಂದ ಸಂಜೆವರೆಗೂ ರೆಫ್ರಿಯಾಗಿ ಈ ಕೆಲಸನ ಮಾಡಿರೋದ್ಗೆ ನಿಮ್ಗೆ ಯಾವ ತರ ಅನಿಸ್ತು ಅಕ್ಕಿ ಇವತ್ತಿನ ಹಾರಾಟದಕ್ಕೆ?
ಬೆಳಿಗ್ಗೆಯಿಂದ ಕುತ್ಕೊಳ್ಳೋವರೆಗೂ ಒಂದು ಟೈಮ್ ಫಿಕ್ಸ್ ಮಾಡಿಸ್ಕೊಂಡೆ.
ಹಾ
ಚ ಮನೆಗೆ ಚಕ್ಬಂದಿಗೆ ಬಂದೆ.
ಹಾ
ಒಂದು ಟೈಮ್ ತಪ್ಪು ಮಾಡದೆ ಚೆನ್ನಾಗಿ ಆಡ್ಕೊಂಡು ಕುತ್ಕೊಂತು.
ಹಾ ಬಹಳ ಚೆನ್ನಾಗಿತ್ತು.
ಚೆನ್ನಾಗಿ.
ಆ ನಿಮ್ಗೆ ತೃಪ್ತಿ ಕೊಟ್ಟಿದೆ. ನಾನು ಒಬ್ಬ ಆ ರೆಫ್ರಿಯಾಗಿ, ಒಬ್ಬ ಪಂಚಾಯತಿ ಮಾಡೋ ಒಬ್ಬ ಪಂಚಾಯತ್ದಾರನಾಗಿ ನನಗೆ ಇಲ್ಲಿ ಆಮೇಲೆ ನೀನು ಫೋನ್ದಾರನಾಗಿ ಅದನ್ನ ವರ್ಣನೆ ಮಾಡ್ಬೋದು.
ಶೋಕ್ದಾರಾಗಿ ಶೋಕ್ದಾರಾಗಿ.
ನೀನು ಒಬ್ಬ ರೆಫ್ರಿಯಾಗಿ ಅದನ್ನ ಆ ಇದು ನಾನು ಕೊಟ್ಟಿರೋ ತೀರ್ಪು ತೀರ್ಮಾನಕ್ಕಿಂತ ನನಗೆ ತೀರ್ಪು ತೀರ್ಮಾನ ಕೊಡ್ಬೇಡ, ನಾನೇ ಭರ್ತಿ ಆಗ್ತೀನಿ ಅಂತ ನಿನಗೆ ಅದು ಹೇಳಿ ಬಾಜಿ ಮಾಡಿ ಕುಂತೈತೆ ಅಂತ ನೀನು ಭಾವನೆ ಹೇಳ್ತಾ ಇದ್ದೆ. ಸ್ನೇಹಿತರೆ, ನಮ್ಮ ಎನ್ ಆರ್ ದಾಬಡಿ ಏಳಿಗೆ ಆಗ್ಬೇಕು. ಪ್ರತಿ ವರ್ಷ ಒಂದು ಸಾಧನೆ, ಆ ಸಾಧನೆ ಹಿಂದೆ ಒಂದು ವೇದನೆ ಇದೆ, ಅದು ಯಾರು ಹೇಳ್ಕೊಳಲ್ಲ. ಅವರು ನಮ್ಮ ರಾಜಣ್ಣ ಅವರು ತೆರೆದ ಪುಸ್ತಕ ಇದ್ದಂಗೆ, ಅವ್ರು ಏನೇ ಇದ್ರು ಓಪನ್ ಹಾರ್ಟ್ ಆಗಿ ಹೊರಗಿನ ಪ್ರಪಂಚಕ್ಕೆ ಪ್ರತಿಯೊಂದು ವಿಚಾರವನ್ನು ಹೇಳ್ಬಿಡ್ತಾರೆ. ಯಾರೇ ಒಬ್ಬ ಯುವ ಪ್ರತಿಭೆಗಳು ಯಾರೇ ಇರ್ಲಿ, ನಮ್ ಬೆಂಗಳೂರಲ್ಲ, ನಮ್ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇದ್ರು ನಮ್ ರಾಜಣ್ಣ, ನಮ್ ನಾಗಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಸಮಸ್ಯೆ ಇದ್ರು ದಯವಿಟ್ಟು ಕೇಳಿ. ಅದಕ್ಕೆ ಅಂದ್ಬಿಟ್ಟು ಸುಮ್ನೆ ಸಿಲ್ಲಿ ಸಿಲ್ಲಿ ಆಗಲ್ಲ, ಕೇಳಿ ಅವ್ರ ಸಮಯನ ವ್ಯರ್ಥ ಮಾಡಬಾರ್ದು ಅಂತ ಹೇಳ್ತಾ ಇವತ್ತಿನ ಅಂಬಾರಿ ಪಡೆಯ ಪ್ರಥಮ ಸ್ಥಾನಕ್ಕೆ ಹಿಂದಿನ ಎರಡನೇ ಸುತ್ತಿನ ಆವೃತ್ತಿಯಲ್ಲಿ ಐದು ಸ್ಥಾನಗಳಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಿದ್ದಾರೆ. ಎರಡನೇ ಸ್ಥಾನ ನಮ್ಮ ವೆಂಕಟೇಶ್ವರ ದಾವಡಿ ಅವರು ಒಂಬತ್ತು ಗಂಟೆ ನಲವತ್ತೈದು ನಿಮಿಷಗಳ ಕಾಲ ಅಕ್ಕಿ ಆಡಿಸಿದ್ದಾರೆ. ಮೂರನೇ ಸ್ಥಾನನ ನಮ್ಮ ಯಾರು ಆ ಗಣೇಶ್ ದಾವಡಿ ಬೊಮ್ಮನಹಳ್ಳಿ ಅವರು, ನಮ್ಮ ಅಪ್ಪು ಮತ್ತು ಸ್ನೇಹಿತರು. ನಾಲ್ಕನೇ ಸ್ಥಾನ ನಮ್ಮ ಗಿರೆಬಾಜಿ ಕಲಾ ಪ್ರಪಂಚದ ಬಹಳ ಉನ್ನತ ಮಟ್ಟದ ಕಲಾ ಪೋಷಕರು ಸನ್ಮಾನ್ಯ ಶ್ರೀ ಸಿದ್ದಲಿಂಗಣ್ಣನವರ ಸುಪುತ್ರ ಮಲೆ ಮಹದೇಶ್ವರ ದಾವಡಿ ಚಾಮರಾಜಪೇಟೆ. ಐದನೇ ಸ್ಥಾನನ ಬಂದು ಪೆರುಮಾಳ್ ಸ್ವಾಮಿ ದಾವಡಿ ಈಜಿಪುರ, ನಮ್ಮ ರಾಜಣ್ಣ ಮತ್ತು ಶ್ರೀನಿವಾಸ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಅಪ್ಡೇಟ್ ನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಮತ್ತೆ ಮುಂದಿನ ಭಾನುವಾರ ಗಜಕೇಸರಿ ಪಡೆಯಲ್ಲಿ ನಮ್ಮ ಎನ್ ಆರ್ ದಾಬಡಿ ಅವರು ಕಾರ್ಯವೈಖರಿಯ ಆಟನ ಆಡಿಸ್ತಾರೆ, ರಂಜಿಸ್ತಾರೆ ಅಂತ ಹೇಳ್ತಾ ಈ ಅಪ್ಡೇಟ್ ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.